ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಪತ್ನಿ ಮೇಲೆ ಕಣ್ಣಾಕಿದವನ ಉಸಿರನ್ನೇ ನಿಲ್ಲಿಸಿದ ಪತಿ. ಕೊಲೆಯಲ್ಲಿ ಕೊನೆಯಾಯಿತು ಅನೈತಿಕ ಸಂಬಂಧ. ಪತ್ನಿಯ ಮೇಲೆ ಕಣ್ಣು ಹಾಕಿದ ಸ್ನೇಹಿತನನ್ನೇ ತನ್ನ ಸಹ ಸ್ನೇಹಿತ ಕೊಚ್ಚಿ ಕೊಲೆ ಮಾಡಿದ್ದಾನೆ. ಪ್ರೀತಿ ಅಂತ ಹೆಂಡತಿ ಹಿಂದೆ ಬಿದ್ದವನ ಸಹವಾಸವೇ ಬೇಡವೆಂದು ಹೊಸಕೋಟೆಯಿಂದ ಕೋಲಾರಕ್ಕೆ ಕರೆತಂದಿದ್ದರು. ಮನೆಯಲ್ಲಿ ನಡೆದ ರಾಜಿ ಸಂಧಾನದಲ್ಲಿ ಗಲಾಟೆ ನಡೆದು ರೋಮಿಯೋನನ್ನು ಸ್ನೇಹಿತನೇ ಭೀಕರವಾಗಿ ಕೊಚ್ಚಿ ಕೊಲೆಗೈದಿದ್ದು, ಕಡೆಗೆ ಅಕ್ರಮ ಸಂಬಂಧ ಓರ್ವನ ಕೊಲೆಯಲ್ಲಿ ಅಂತ್ಯಗೊಂಡಿದ್ದು, ಮೂವರು ಜೈಲು ಸೇರಿದ್ದಾರೆ. ಹೀಗೆ ಭೀಕರವಾಗಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಯಾಗಿ ಹೋಗಿರುವ ವ್ಯಕ್ತಿಯ ಶವ ಸ್ಥಳದಲ್ಲಿ ಕಂಡು ಪರಿಶೀಲನೆ ನಡೆಸುತ್ತಿರುವ ಪೊಲೀಸರು, ಕೊಲೆಯಾದ ವಿಚಾರ ತಿಳಿದು ಜಮಾಯಿಸಿದ ಜನರು, ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ನಗರದ ಪ್ರಶಾಂತ್ ನಗರದಲ್ಲಿ. ಇಲ್ಲಿ ಕೊಲೆಯಾದ ವ್ಯಕ್ತಿಯ ಹೆಸರು ಮೂವತ್ತು ವರ್ಷದ ಅಮೀನಾ. ಮೂಲತಃ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಮೂಲದ ವ್ಯಕ್ತಿ. ಇಲ್ಲಿ ಈತನನ್ನು ಕೊಲೆಗೈದ ವ್ಯಕ್ತಿಯ ಹೆಸರು ಇರ್ಫಾನ್. ಇರ್ಫಾನ್ ಹಾಗೂ ಕೊಲೆಯಾದ ಅಮೀನ್ ಇಬ್ಬರು ಸ್ನೇಹಿತರೇ ಆಗಿದ್ದಾರೆ. ಇರ್ಫಾನ್ ಮತ್ತು ಅಮೀನ್ ಇಬ್ಬರು ಕೂಡ ಹೊಸಕೋಟೆ ನಿವಾಸಿಗಳು, ಸ್ನೇಹ ಸ್ನೇಹಿತರಾಗಿದ್ದರು. ಇವರಿಬ್ಬರ ಮಧ್ಯ ವೈಮನಸ್ಸಿಗೆ ಕಾರಣವಾಗಿದ್ದು ಇರ್ಫಾನನ ಪತ್ನಿ ಉಸ್ನಾ ಜೊತೆಗೆ ಅಮೀನ್ ಅನೈತಿಕ ಸಂಬಂಧ ಹೊಂದಿರೋದು. ಹೌದು, ಚೆನ್ನಾಗಿದ್ದ ಸ್ನೇಹಿತರಲ್ಲಿ ಪತ್ನಿ ಉಸ್ನಾ ಮಧ್ಯಪ್ರವೇಶವಾಗಿದೆ. ಅಂದರೆ ಉಸ್ನಾಳೊಂದಿಗೆ ಅಮೀನ್ಗೆ ಅನೈತಿಕ ಸಂಬಂಧ ಬೆಳೆದಿತ್ತಂತೆ.
ಇದೇ ಕಾರಣಕ್ಕೆ ಇರ್ಫಾನ್ ಮತ್ತು ಹುಸ್ನಾ ನಡುವೆ ಜಗಳ ತಾರಕ್ಕೇರಿ ಇಬ್ಬರೂ ಪರಸ್ಪರ ದೂರಾಗಿದ್ದರು. ನಂತರ ಹೊಸಕೋಟೆಯಲ್ಲಿ ಮಧ್ಯಸ್ಥಿಕೆದಾರರ ಸಮ್ಮುಖದಲ್ಲಿ ಗಂಡ ಹೆಂಡತಿ ರಾಜಿ ಮಾಡಿಕೊಂಡಿದ್ದಾರೆ. ಇರ್ಫಾನ್ ತಾನು ಪತ್ನಿಯನ್ನು ಚೆನ್ನಾಗಿ ನೋಡಿಕೊಳ್ಳುವುದಾಗಿ ಮುಚ್ಚಳಿಕೆ ಬರೆದಿದ್ದರೆ, ಇನ್ನು ಪತಿ ವಿರುದ್ಧ ಹುಸ್ನಾ ಮಹಿಳಾ ಠಾಣೆಗೆ ಹಲ್ಲೆ ದೂರು ನೀಡಿದ್ದು, ರಾಜಿ ಪಂಚಾಯಿತಿ ನಂತರ ಪತಿ ವಿರುದ್ಧ ದೂರನ್ನು ವಾಪಸ್ ಪಡೆಯುವುದಾಗಿ ಮುಚ್ಚಳಿಕೆ ಬರೆದಿದ್ದಾಳೆ. ಆದರೆ ಇಷ್ಟೇ ಆಗಿರುತ್ತಿದ್ದರೆ ಇವತ್ತು ಹೊಸಕೋಟೆಯ ಅಮೀನ್ ಕೊಲೆಯಾಗುತ್ತಿರಲಿಲ್ಲ. ಸ್ನೇಹಿತನ ತನ್ನ ಪತ್ನಿಯ ಮೇಲೆ ಕಣ್ಣು ಹಾಕಿದ್ದನ್ನು ತಿಳಿದುಕೊಳ್ಳಲಿಲ್ಲ. ಹೊಸಕೋಟೆಯಿಂದ ತನ್ನ ಚಿಕ್ಕಮ್ಮನ ಮನೆ ಕೋಲಾರಕ್ಕೆ ಕಳೆದ ಹದಿನೈದು ದಿನಗಳಿಂದ ಆಗಮಿಸಿದ ಹುಸ್ನಾ ತನ್ನ ಪ್ರಿಯತಮ ಅಮೀನನ್ನು ಬರಲು ಹೇಳಿದ್ದಾಳೆ. ಪ್ರಿಯತಮೆ ಮಾತನ್ನು ನಂಬಿ ಕೋಲಾರದಲ್ಲಿರುವ ಹುಸ್ನಾ ಸಂಬಂಧಿಕರ ಮನೆಗೆ ಅಮೀನ ಬಂದಿದ್ದು ಅಷ್ಟೇ, ಅಲ್ಲೇ ಅವರ ಸಾವು ಬರೆದಿಟ್ಟಿತ್ತು.
ಪ್ರಶಾಂತ್ ನಗರ ಅನ್ನೋ ಒಂದು ಜಾಗದಲ್ಲಿ ಆ, ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಈ ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಇದು ಒಂದು ಇಲ್ಲಿಗಲ್ ಕಾಂಟ್ಯಾಕ್ಟ್ ವಿಚಾರವಾಗಿ ಒಂದಾಗಿರೋ ಮರ್ಡರ್ ಅಂತ ಗೊತ್ತಾಗಿದೆ. ಇದರಲ್ಲಿ ಯಾರು ಮೃತ ಇದ್ದಾನೆ ಅವನು ಆ, ಹೊಸಕೋಟೆಯಲ್ಲಿ ಇರೋದು ಮತ್ತು ಇದರಲ್ಲಿ ಯಾರು ಅಕ್ಯೂಸ್ಡ್ ಇದ್ದಾರೆ ಅವರು ಕೂಡ ಇಲ್ಲ ಹೊಸಕೋಟೆಯಲ್ಲಿ ಇರೋದು. ಇಲ್ಲಿ ಅವರು ಈ ಒಂದು ವಿಚಾರವಾಗಿ ಆ, ಒಂದು ಡಿಸ್ಕಷನ್ ಮಾಡೋದಕ್ಕೆ ಇಲ್ಲಿ ಕರೆದಾಗ ಮಾತಿಗೆ ಮಾತು ಬೆಳೆದು ಅದು it has related resulted in murder. ಸದ್ಯಕ್ಕೆ ನಾವು ಅತಿ ಶೀಘ್ರದಲ್ಲೇ ಈ ಬಾಡಿಯನ್ನು ನಾವು ಶಿಫ್ಟ್ ಮಾಡಿ ಈ ಯಾರು ಆರೋಪಿಗಳಿದ್ದಾರೆ ಅವ್ರನ್ನ ಆ, ಅತಿ ಶೀಘ್ರದಲ್ಲೇ ಬಂಧನ ಮಾಡೋದಕ್ಕೆ ಒಂದು ತಂಡವನ್ನು ಇನ್ಸ್ಪೆಕ್ಟರ್ ಹೆಡ್ಡಲ್ಲಿ ನಾವು ರಚನೆ ಮಾಡಿದ್ದೀವಿ. ಆ, ಆದಷ್ಟು ಬೇಗ ಸಂಪೂರ್ಣ ಮಾಹಿತಿಯೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ನಾನು ಮಾತಾಡಿಸ್ತೇನೆ.
ಯಾರಾದ್ರು ವಶಕ್ಕೆ ತಗೊಳ್ಳೋದು?
ಸತ್ತಿರೋರು
ಆ್ಯಸ್ ಆಫ್ ನಾವು ನಾವು ಅದರ ಬಗ್ಗೆ ಏನೂ ಕಮೆಂಟ್ ಮಾಡೋದಕ್ಕಾಗೋದಿಲ್ಲ. First F I R file ಆಗಲಿ. ಎಫ್ ಐ ಆರ್ ಫೈಲ್ ಆದಮೇಲೆ ಅವ್ರ ಮೇಲೆ ಯಾರ್ಯಾರು ಅನುಮಾನ ಇದೆ ಅಂತ ಹೇಳ್ಕೊಂಡು ಇಮಿಡಿಯೇಟ್ಲಿ ನಾವು ನಮ್ಮ ಕಾರ್ಯಾಚರಣೆಯನ್ನು ಶುರು ಮಾಡ್ತೀವಿ.
ಇಲ್ಲ, ಈಗ ಸತ್ತಿರೋದು ಯಾರು? ಮರ್ಡ್ರ್ ಆಗಿರೋದು ಯಾರು?
ಈಗ ತೀರ್ಕೊಂಡಿರೋರು ಆ, ಮೃತ ಬಂದ್ಬಿಟ್ಟು ಅವರು ಎಲ್ಲ ಫ್ರೆಂಡ್ಸೇ, ಅವರು ಅವರು ಮೇನ್ ಫ್ರೆಂಡ್ಸೇ. ಮೃತ ಬಂದ್ಬಿಟ್ಟು ಅಮೀನ್ ಅಂತ. ಆಮೇಲೆ ಇದರಲ್ಲಿ ಯಾರು ಮೇಯ್ನ್ ಅಕ್ಯೂಸ್ಡ್ ಇದ್ದಾರೆ ಅದರಲ್ಲಿ ಗಂಡ ಹೆಂಡತಿ ಜಗಳ ಶುರುವಾಗಿರೋದು ಈ ಇಲ್ಲಿಗಲ್ ಕಾಂಟ್ಯಾಕ್ಟ್ ವಿಚಾರವಾಗಿ. ಅದನ್ನು ಮಾತನಾಡೋದಕ್ಕೆ ಅವರೆಲ್ಲ ಈ ಹೊಸಕೋಟೆಯಲ್ಲಿದ್ದರೂ ಇಲ್ಲಿ ಹೆಂಡತಿ ಅವರ ಅಕ್ಕನ ಮನೆ ಇದೆ. ಸೊ ಇಲ್ಲಿಗೆ ಬಂದು ಅವರು ಅದ್ರ ಬಗ್ಗೆ ಆ, ಮಾತಾಡೋದಕ್ಕೆ ಇಲ್ಲಿಗೆ ಬಂದಿದ್ದಾರೆ. ಅದನ್ನ ಬಂದಾಗ ಮಾತಿಗೆ ಮಾತು ಬೆಳೆದು ಇದು ಒಂದು ಕೃತ್ಯ ನಡೆದಿದೆ. ಆಲ್ರೈಟ್.
ಪತ್ನಿಯ ಅಕ್ರಮ ಸಂಬಂಧ ಅರಿತುಕೊಂಡಿದ್ದ ಇರ್ಫಾನ್ ಸ್ನೇಹಿತನಿಂದಲೂ ದೂರವಿದ್ದ. ಆದರೆ ಪತ್ನಿಯ ಸಹವಾಸಕ್ಕೆ ಬರೋದಿಲ್ಲ ಎಂದು ಅಮೀನ್ ಮಾತು ಕೊಟ್ಟಿದ್ದ. ಆದರೆ ಪತ್ನಿಗೆ ಚಿಕ್ಕಮ್ಮನ ಮನೆಗೆ ಹೋದಾಗಲೂ ಇಬ್ಬರು ಫೋನ್ ಸಂಪರ್ಕದಲ್ಲಿ ಇರೋದು ಗೊತ್ತಾಗಿದೆ.
ಈ ವಿಚಾರ ತಿಳಿದ ಇರ್ಫಾನ್ ಪತ್ನಿ ಅಕ್ಕನಿಗೆ ವಿಚಾರ ತಿಳಿಸಿದ್ದಾರೆ. ಹಾಗಾಗಿ ನಿನ್ನೆ ಮಧ್ಯಾಹ್ನ ಮಾತುಕತೆಗೆ ಬರುವಂತೆ ಅಮೀನ್ಗೆ ತಿಳಿಸಿದ್ದು, ಪ್ರಶಾಂತ್ ನಗರದ ಅಕ್ಕನ ನಿವಾಸಕ್ಕೆ ಬಂದಿದ್ದ ಅಮೀನ್ ಹಾಗೂ ಇರ್ಫಾನ್ ಮುಖಾಮುಖಿಯಾಗಿದ್ದಾರೆ. ಮನೆಯಲ್ಲಿ ಮಾತುಕತೆ ಮಾತುಕತೆಗೆಂದು ಬಂದಿದ್ದ ಅಮೀನ್ ನನ್ನು ಮುಗಿಸಲು ಮೊದಲೇ ಸ್ಕೆಚ್ ಹಾಕಿದ್ದರು ಅನಿಸುತ್ತೆ. ಇರ್ಫಾನ್ ಮತ್ತು ಹುಸ್ನಾ ನಡುವೆ ಸಂಬಂಧ ಹಳಸಲು ಈ ಅಮೀನ್ ಕಾರಣವಾಗಿದ್ದು, ರಾಜಿ ಸಂಧಾನದ ಮಾತನಾಡಲು ಬಂದ ಅಮೀನ್ ಮತ್ತು ಇರ್ಫಾನ್ ನಡುವೆ ಮಾತುಕತೆ ಆರಂಭವಾಗಿದೆ. ಮಾತಿಗೆ ಮಾತು ಬೆಳೆದು ಇರ್ಫಾನ್ ಮತ್ತು ಆತನ ಇನ್ನಿಬ್ಬರು ಸಹಚರರು ಅಮೀನ್ನ ತಲೆಯನ್ನು ಬರ್ಬರವಾಗಿ ಮಚ್ಚಿನಿಂದ ಕತ್ತರಿಸಿ ಹಾಕಿದ್ದಾರೆ. ಹೊಸಕೋಟೆಯಲ್ಲಿ ಮಾಂಸದ ಅಂಗಡಿ ಇಟ್ಟುಕೊಂಡಿರುವ ಇರ್ಫಾನ್ ಮಾಂಸ ಕತ್ತರಿಸುವಂತೆ ಅಮೀನ್ ತಲೆಯನ್ನು ಕಡಿದು ಹಾಕಿದ್ದಾನೆ. ತನ್ನ ಪತ್ನಿಯ ಮೇಲೆ ಕಣ್ಣು ಹಾಕಿದ್ದಾನೆ ಎಂಬ ಸಿಟ್ಟು ಅವನ ಅಟ್ಟಹಾಸದಲ್ಲಿ ವ್ಯಕ್ತವಾಗಿ ಅಮೀನ್ ಭೀಕರವಾಗಿ ಕೊಲೆಗೈದಿದ್ದಾನೆ. ಜಗಳ ಬಿಡಿಸಲು ಹೋದ ಹುಸ್ನಾಳಿಗೂ ಕೈ ಬೆರಳುಗಳು ತುಂಡಾಗಿದೆ. ಹಾಡು ಹಗಲೇ ಈ ರೀತಿಯ ಕೊಲೆಯೊಂದು ಜನನಿಬಿಡ ಬಡಾವಣೆಯಲ್ಲಿ ನಡೆದು ಹೋಗಿದ್ದು, ಚೀರಾಟ ಕೇಳಿದ ಸ್ಥಳೀಯರು ಭಯಭೀತರಾಗಿದ್ದಾರೆ. ಸದ್ಯ ಕೃತ್ಯ ಎಸಗಿದ ಪತಿ ಇರ್ಫಾನ್, ಈತನ ಸ್ನೇಹಿತರಾದ ಜಾಕೀರ್, ಸಾಕಿಬ್ನನ್ನು ಗಲ್ಲುಪೇಟೆ ಪೊಲೀಸರು ಬಂಧಿಸಿದ್ದಾರೆ. ಗಾಯಗೊಂಡ ಹುಸ್ನಾ ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಈ ಬಗ್ಗೆ ಗಲ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಕೊಲೆ ಪ್ರಕರಣ ಸಹ ದಾಖಲಾಗಿದೆ.
ಏನಾಯಿತು?
ಇಲ್ಲಿ ಏನಾಯಿತು ಅಂತ ನನಗೆ ಗೊತ್ತಿಲ್ಲ. ನಾವು ಹೋಟ್ಲಲ್ಲಿ ಕೆಲಸ ಮಾಡೋರು. ಹೋಟ್ಲಿಂದ ನನಗೆ ಇಲ್ಲಿಂದ ಫೋನ್ ಬಂದು ನಾವು ಓಡಿ ಬಂತು. ಓಡಿ ಬಂದರು ನೋಡಿ ನೋಡಿದರೆ ಈ ಈ ಕೆಲಸ ಆಗಿಬಿಟ್ಟಿದೆ.
ಯಾರೀಗ ಮರ್ಡರ್ ಆಗಿರೋದು? ಯಾರು?
ಇದು ಮಾಡಿರೋದು ಅವ್ರ ಫ್ರೆಂಡೇ.
ಏನು ಹೆಸರು?
ಅವ್ರ ಹೆಸರು ಬಂತು ಇರ್ಫಾನ್ ಪಾಷಾನ, ಇರ್ಫಾನ್ ಸೈಯದ್ ಇರ್ಫಾನ್ ಅವ್ರ ಹೆಸರು. ಅವ್ರು ಬಂದು ಹೊಸಪೇಟೆ ಅವರು. ಇವರು ಸತ್ತಿರೋದು ಹೊಸಪೇಟೆ ಅವರು.
ಏನು ಅವ್ರ ಹೆಸರು?
ಅವ್ರ ಹೆಸರು ಬಂತು ಅಮೀನ್. ಅವ್ರು ಏನು ಅಲ್ಲಿ ಜಗಳ ಮಾಡಿಕೊಂಡು ಇರ್ಫಾನ್ ಇಲ್ಲಿ ಒಂದು ತಿಂಗಳಿಂದ ಇಲ್ಲೇ ಇತ್ತು. ನಮ್ಮಲ್ಲೇ ಇಲ್ಲ, ಬೇರೆ ಇಲ್ಲಿ ಕೋಲಾರಾಗ ಇತ್ತು ಇರ್ಫಾನು. ಅವ್ರಿಗೆ ಏನು ಕರೆದು ಕ್ಷಮ ಮಾಡ್ಕೊತೀವಿ, ಏನು ನನಗೆ ಮಾಡಬೇಡ ಮಾಡಬೇಡ, ಅಲ್ಲಿ ಹೊಸಪೇಟೆಗೆ ಬಂದರೆ ನಾವು ಏನು ಮಾಡಬೇಡ, ಇಲ್ಲಿಗೆ ಬಾ ನಿನಗೆ ಮಾತಾಡ್ತೀನಿ ಅಂತ ಕರೆದು ಹೊಡೆದಿರೋದು. ಯಾರ್ಯಾರಂದರೆ ಇರ್ಫಾನು ಅವ್ರದ್ದು ಶಾಹಿದ್ ಪ ಶಾಹಿದ್ ಇದೆ, ಅವ್ರದ್ದು ಎರಡು ಮಗ, ಶಾಹಿದ್ ಅವ್ರದ್ದು ಎರಡು ಮಗ ಹೊಡೆದಿರೋದು. ಸೇ ಮೂರು ಮೂರು ಜನ ಸೇರಿಸಿ ಹೊಡೆದಿರೋದು.
ಏನು ರೀಸನ್ ಏನಕ್ಕೆ?
ಅದು ಏನು ಗೊತ್ತಿಲ್ಲ ನನಗಿನ್ನ, ರೀಸನ್ ಏನಂತ ಗೊತ್ತಿಲ್ಲ.
ಅಲ್ಲ, ಇವಾಗ ಇಲ್ಲಿ ಮಾತುಕತೆ ಕ್ಷಮೆ ಕೇಳೋದು ಅಂದ್ರಲ್ಲ,
ಅದೇ ಅವ್ರು ಎಲ್ಲ ನಾವು ಹೋದರೆ ಅವ್ರಿಗೆ ಮೆಸೇಜ್, ಅವ್ರ ಮೆಸೇಜು ಅಮೀನು ಮೆಸೇಜ್ ಕೊಟ್ಟವರು ಅವ್ರ ಹೆಂಡತಿಗೆ.
ಅಮೀನ್ ಯಾರಿಗೆ? ಯಾರು?
ಹಾಂ, ಇರ್ಫಾನ್ ಇರ್ಫಾನ್ಗೆ ಎಲ್ಲನ ಇರ್ಫಾನ್ ಹೋದರೆ ಈ ಕಡೆ ಹೋಗಾನೆ ಈ ಕಡೆ ಬಂದಾನೆ ಇನ್ಫಾರ್ಮ್ ಮಾಡೋದು.
ಹಾಂ
ಯಾರು ಮೆಸೇಜ್ ಕೊಡ್ ಮೆಸೇಜ್ ಮೆಸೇಜ್ ಯಾರು ಕೊಡ್ತಾ ಇದ್ದಿದ್ದು?
ಹುಸ್ನಾ ಹುಸ್ನಾಗೆ ಹುಸ್ನಾಗೆ
ಹಾಂ ಹಾಂ
ಏನು ಅಂಥದ್ದು ಏನಿಲ್ಲ, ಫ್ರೇ ಫ್ರೆಂಡ್ಶಿಪ್ಪು. ಹ್ಞೂ ಅದಕ್ಕೆ ಅವರು ಕೋಪ ಬಂತು, ಏನು ಹೇಳಿದ್ರಂದ ಇರ್ಫಾನ್ ಅಮೀನ್ಗ. ಅದೇ ನಾವು ಹೇಳಿ ಏನೋ ಹೇಳ್ಬಿಟ್ಟಿದ್ದೀನಿ, ನಿನಗೆ ಕ್ಷಮ ಮಾಡ್ಕೊತೀವಿ, ಇಲ್ಲಿಗೆ ಬಾ ಅಂತ ಕರೆದು ಹೊಡೆದಿರೋದು.
ನಿಮ್ಗೇನಾಗ
ಉಸ್ನಾ ಮತ್ತು ಇರ್ಫಾನ್ ಗಂಡ ಹೆಂಡತಿ.
ಗಂಡ ಹೆಂಡ್ತಿ.
ಓಕೆ.
ಇವನು ಅವ್ರಿಗೇನಾಗಬೇಕು?
ಇವಾಗ ಇರ್
ಏನಿಲ್ಲ, ಫ್ರೆಂಡ್ಶಿಪ್ ಅವನು. ಹ್ಞೂ
ಇವಾಗ ಅಮೀನ್ ಬಂದು ಉಸ್ಮಾ ಉಸ್ಮಾ ಜೊತೆ ಮೆಸೇಜ್ ಮಾಡ್ತಾ
ಮೆಸೇಜ್ ಮಾಡಿ.
ಹಾಂ, ಫ್ರೆಂಡ್ಶಿಪ್ ಅವನು.
ಇದ್ದಿದ್ದು. ಹಾಂ, ಅದು ಇವತ್ತು ಈಗ ಪಂಚಾಯತ್.
ಹಾಂ, ಹುಸ್ನಾ ಇರ್ಫಾನು ಎರಡು ತಿಂಗಳಿಂದ ಕೋಲಾರಾಗೆ ಇದ್ದೀನಿ.
ಹಾಂ,
ಅವರು ಊರಿಗೆ ಹೋಗ್ತಾ ಇಲ್ಲ. ಯಾಕಂದರೆ ಏನು ಏನನ್ನ ಅಲ್ಲಿ ಏನನ್ನ ಜಗಳ ಆಗ್ತದ ಅಂತ ಹೋಗಿ ಹೋಗಿಲ್ಲ ಅವನು. ಮತ್ತೆ ಫೋನ್ ಮಾಡಿ ಅವರು ಕರೆದು ಹೊಡೆದಿರೋದು.
ನಿಮ್ಗೇನಾಗಬೇಕು ಇವರು?
ನಮ್ಮ ಹೆಂಡತಿಗೆ ಅವರು ಅಕ್ಕ ಮಗಳು ಹುಸ್ನಾ ಅವರು.
ಯಾರು? ಇವನು ಸತ್ತೋದನ್ ಗೊತ್ತಿಲ್ಲ ನಿಮಗೆ?
ಗೊತ್ತಿಲ್ಲ ನನಗೆ, ನನಗೆ ಗೊತ್ತಿಲ್ಲ.
ನಿಮಗೆ ಗೊತ್ತಿಲ್ಲ ಅವನು ನಿಮ್ಮ ಮನೆಗೆ ಬಂದಿರೋದು ಅವರು.
ಹಾಂ, ಅವ್ರು ಕರೆದಿರೋದು.
ಇವಾಗ ಯಾರೇ ಬೇರೆ ಯಾರ್ಯಾರು ರೇಟ್ ಆಗಿದೆಯಾ?
ಇಲ್ಲಿ ಏನಿಲ್ಲ.
ಬೇರೆ ಇನ್ನು ಅಲ್ಲ, ಈಗ
ನಾನು ಹುಸ್ನಾಕೆ ಹೇಳು, ಇದು ಕೈಗೆ ಏಟ್ಬಿಟ್ಟಿದ್ಯಾ? ಹಾಂ, ಅಷ್ಟೇ.
ಅಂದರೆ ಓಡೋಗ್ಬಿಟ್ರು ಅವರು.
ಇಲ್ಲ, ಹಾಸ್ಪಿಟ್ಲಿಗೆ ಹೋಗ್ರೆ.
ಅಲ್ಲ, ಈಗ ಮರ್ಡ್ರ್ ಮಾಡಿರೋರು ಮರ್ಡ್ರ್ ಮಾಡಿರೋರು ಸಿಕ್ಕಿದಾರಾ?
ಹ್ಞೂ ಹಾಂ, ಸ್ಟೇಷನ್ನಾಗ ಇದ್ದಾರೆ ಮೂರು ಜನನು.
ನಿಮ್ಮ ನೀವಿದ್ರ ಅಲ್ಲೇ?
ಇಲ್ಲ, ನಾವು ಕೆಲ್ಸಕ್ಕೆ ಹೋಗಿ ಇವಾಗೆ ಬಂದಿದ್ದು ನಾವು. ನೋಡಿದರೆ ಈ ಥರ ಆಯಿತು.
ಇವರು ಯಾವಾಗ ಬಂದಿದ್ದಿವರು?
ನಮ್ಮ ಇಲ್ಲಿ ನಮ್ಮ ಮಿಸ್ಸಸ್ಸು ಯಸ್ಮಾ ತಾಜು ಅವರು ಅಕ್ಕ ಮಗಳು ಹುಸ್ ಹುಸ್ನಾ ಇಬ್ಬರೇ ಇದ್ದಿದ್ದು. ಅವ್ರಿಗೆ ರೂಮಾಗ ಆಗಿಬಿಟ್ಟು ಬಾಗ್ಲಾಗ್ಬಿಟ್ಟು ಹೊಡೆದಿರೋದು ಅವರು.
ಅವ್ರಿಗೆ ಕೂಡಾಕ್ಬಿಟ್ಟು ಇವ್ರು ಹೊಡೆದಿರೋದ?
ಹಾಂ,
ಒಬ್ಬನೇ ಮಾಡಿರೋದ? ಯಾರ್ಯಾರು ಮಾಡಿ
ಮೂರು ಜನ ಮಾಡಿದಿರೋದು.
ಯಾರ್ಯಾರು ಅಂತ ಗೊತ್ತಿಲ್ಲ.
ಗೊತ್ತಿದ್ದೆ ಅದು ಇರ್ಫಾನು ಮತ್ತು ಅವ್ರದ್ದು ಹೆಸರು ಏನು ಗೊತ್ತಿಲ್ಲ. ಮೂರು ಜನ ಮಾಡಿದಿರೋದು.
ಅಂದರೆ ಅವ್ರ ಫ್ರೆಂಡ್ಸ್ ಅವರು
ಹಾಂ, ಫ್ರೆಂಡ್ ಫ್ರೆಂಡ್ ಇಲ್ಲ, ಅವರು ಅಕ್ಕ ಮಗಳು,
ಅಲ್ಲ, ಅವ್ರು ಇನ್ನಿಬ್ರು ಇದ್ರಲ್ಲ ಮೂರು ಜನರಲ್ಲಿ, ಅವ್ರು ಯಾರು?
ಇರ್ಫಾನ್ ಅಕ್ಕ ಮಗಳು.
ಸರಿ,
ಅಕ್ಕನ ಮಕ್ಕಳು.
ಹ್ಞೂ.
ಸರಿ ಸರಿ.
ಹಾಂ ಸರ್.
ಅದೇನೇ ಇರಲಿ, ಪರರ ಸೊತ್ತು ಪಾಷಾಣ ಎನ್ನುವಂತೆ ತನ್ನದಲ್ಲವನ್ನು ಪಡೆಯಲು ಹೋದರೆ ಈ ರೀತಿ ಆಗುವ ಸಾಧ್ಯತೆ ಇರುತ್ತದೆ. ಅದರಲ್ಲಿ ಅಕ್ರಮ ಸಂಬಂಧಗಳು ಅದೆಷ್ಟು ದಿನ ಇರುತ್ತವೋ ಗೊತ್ತಿಲ್ಲ. ರಾಜಿ ಸಂಧಾನಗಳು ನಡೆದು ಪೊಲೀಸರಿಗೆ ಮುಚ್ಚಳಿಕೆ ಬರೆದುಕೊಟ್ಟ ನಂತರವೂ ಸಹ ಅನೈತಿಕ ಸಂಬಂಧಕ್ಕೆ ಮುಂದಾಗಿದ್ದು ಈ ಕೊಲೆಗೆ ಕಾರಣ ಎನ್ನುವುದು ಮೇಲ್ನೋಟಕ್ಕೆ ಕಾಣುತ್ತಿದೆ. ಸದ್ಯ ಪೊಲೀಸರು ಈ ಕುರಿತು ಇನ್ನಷ್ಟು ತನಿಖೆ ಕೈಗೊಂಡಿದ್ದು, ಪತ್ನಿಯ ತಂಟೆಗೆ ಬಂದ ಸ್ನೇಹಿತನನ್ನೇ ಗಂಡ ಕೊಲೆಗೈದು ಇದೀಗ ಜೈಲು ಪಾಲಾಗಿದ್ದಾನೆ.